ಅಲ್ಲ, ಈ ಬೆಂಗಳೂರು ಸ್ಟೈಲ್ ಆಂಟಿ ಬುತ್ತಿ ಹೊತ್ಕೊಂಡು ಹೋತಲ್ಲ, ಸೀದಾ ಹೊಲ್ತಗೆ ಹೋತಾ ಇಲ್ಲ ಬ್ಯಾರೆ ಹೊಲ್ತಕ್ಕೆ ಹೋತಾ? ನಾನು ತಿಳ್ಕೋಬೇಕು. ನಾನು ತಿಳ್ಕಂಡೇ ತಿಳ್ಕೊಬೇಕು. ಈಗ ಸ್ಟೈಲ್ ಆಂಟಿನ ನಾನು ಫಾಲೋ ಮಾಡಲೇಬೇಕು. ಅದೇನಾಗಲಿ, ಹಂಗೆ ನನ್ನ ಪ್ರಮೀಳನು ಅಲ್ಲಿರ್ತಾಳೆ, ಮಾತಾಡಿಸ್ಕೊಂಡು ಸ್ವಲ್ಪ ರೇಗಿಸ್ಕೊಂಡು ಕೆಲಸ ಮಾಡೋ ಕೂಲೇರ್ತಾಗ ಮಾತಾಡ್ಕೊಂಡು ನಾನು ಬರ್ತೀನಿ. ಈಗ ನಾನು ಬೆಂಗಳೂರು ಸ್ಟೈಲ್ ಆಂಟಿ ಫಾಲೋ ಮಾಡ್ತೀನಿ. ಏ ಸ್ಟೈಲ್ ಆಂಟಿ, ಬರ್ತಾ ಇದ್ದೀನಿ, ನಿಲ್ಸಮ್ಮ, I will coming. ಅಲ್ಕಣೆ ಅಮ್ಮಣ್ಣಿ ಶಿವಮ್ಮ, ಈ ಬುತ್ತಿ ಇನ್ನ ಯಾವಾಗ ತತ್ತಾರೆ ಉಂಬಕ್ಕೆ? ಆಲೆ 12 ಗಂಟೆ ಐತೆ. ಈ ಪ್ರಮೀಳಮ್ಗೆ ಅಷ್ಟಾದ್ರೂ ಬುದ್ಧಿ ಬೇಡವೆ? ಕೂಲರ್ ಬಂದು ಹೊಲ್ತಗ ಇದ್ದಾರೆ, 12 ಗಂಟೆ ಆಯ್ತು, ಆಲೆ ಮಧ್ಯಾಹ್ನ ಐತೆ, ಉಂಬಕ್ಕಿಕ್ಕನ ತರನ ಅಂಬದೇನು ಇಲ್ಲ ನೋಡು. ಬುತ್ತಿ ಇನ್ನು ಯಾವಾಗ ತತ್ತಾರಮ್ಮ ಇವರು? ಅಜಯ್, ಹಂಗಲ್ಲ, ಪ್ರಮೀಳಮ್ಮ ಆಗ್ಲೇನೆ ಹೇಳಿಳಂತೆ ಬುತ್ತಿ ತರಕ್ಕೆ. ಹಾಂ, ಅವ್ರ ಸಣ್ಣಮ್ಮೈ ಬಂದಿತ್ತಲ್ಲ ಬೆಂಗಳೂರಿಂದನ, ಆ ಯಮ್ಗೆ ಹೇಳೈತಿ ಬುತ್ತಿ ತಕೊಂಬ ಅಂತನ. ಪಾಪ ಈ ಪ್ರಮೀಳಮ್ಮ ಎಲ್ಲನ ಬುತ್ತಿ ತುಂಬಿಕ್ಕಿ, ಮುದ್ದೆ ಅನ್ನ ಸಾರು ಎಲ್ಲ ಒಂದ್ರಾಗ ತುಂಬಿಕ್ಕಿ ಬಂದೆವಳೆ ಹೊಲ್ತಕ್ಕೆ. ಆ ಸ್ಟೈಲ್ ಆಂಟಿ ಬರೋಕೆ ಈಟೊತ್ತು ಮಾಡೈತಿ ಹೇಳತ್ತ. ಹಾಂ, ಅದು ಹೊಲ್ತಕ್ಕೆ ಬರುವಾಗ್ಲೂ ಹೊಸ ಬಟ್ಟೆ ಇಕ್ಕೊಂಡು, ಮಖ ತೊಳ್ಕೊಂಡು, ತಲೆ ಬಾಸ್ಕೊಂಡು, ಫೇರ್ ಅಂಡ್ ಲವ್ಲಿ ಹಾಕ್ಕೊಂಡು, ಸೆಂಟ್ ಹಾಕ್ಕೊಂಡು ಬರೋವಾಗ ಈಟೊತ್ತಾಯೈತಿ. ಹ್ಞೂ, ಇನ್ನು ಏಟೊತ್ತಾಕೈತೋ ಏನೋ, ಬತ್ತಾಯ್ತಂತ ಇವಾಗ ಬುತ್ತಿ ಹೊತ್ಕೊಂಡ ಅಮ್ಮ.
ಪ್ರಮು, ಏ ಪ್ರಮೀಳಾ, ಪ್ರಮು, ಬಾರೆ ಬೇಗ. ನನ್ನ ತಲೆ ಮೇಲೆ ಈ ಊಟ ಹೊತ್ಕೊಂಡು ಬಂದು ಬಂದು ಸಾಕಾಗೋಯ್ತು ಕಣೆ. ಎಷ್ಟು ದೂರ ಇದೆ ಗೊತ್ತಾ? ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ದೂರ ನಡ್ಕೊಂಬಂದಿದ್ದು. ಬಾ ಪ್ರಮು ಬೇಗ.
ಅಗಳಜಿ, ಅಗಳಜಿ, ಬಂದ್ಲು ಕುಂಟಾಲ್ಗಿತ್ತಿ. ಅಗಳಜಿ, ಅನ್ನೋಡಲ್ಲಿ ಆ ಅಮ್ಮನ ಅವತಾರ ನೋಡಿದ್ಯೆ? ರಾಮ ರಾಮ, ಅನ್ನೋಡಲ್ಲಿ ಹಿಂದಕ್ಕೆ ತಿರ್ಕೊಂಡು ನೋಡು. ಹಾ, ಆ ಅಮ್ಮನ ಡ್ರೆಸ್ ಏನು, ಅವಳು ಹುಟ್ಟಿಗೆ ನಾನು ಮೆಟ್ಟಿ ಕಾನ್ನೋಡಲ್ಲಿ ಹೊಲ್ತಕ್ ಬುತ್ತಿ ಥರ ಹುಟ್ಟೆ ಅದು. ಹಾ, ರಾಮ ರಾಮ, ನೋಡಜ್ಜೆ ಒಂದ್ರ ಒಟ್ಟು ಹಿಂದಕ್ಕೆ ತಿರ್ಕೊಂಡು. ನೋಡ್ದೆ ನೋಡ್ದೆ ಆ ಅಮ್ಮನ್ನ. ನೋಡ್ತಾ ಇದ್ದೀನಿ ಕಣೆ ಅಮ್ಮಣ್ಣಿ. ಹಾ, ರಾಮ ರಾಮ ರಾಮ, ಕಣ್ಣೆರಡು ಸಾಲದು ಕಣೆ ಅಮ್ಮಣ್ಣಿ ನೋಡಕ್ಕೆ. ಹಾ, ಆ ಬಟ್ಟೆ ನೋಡ ಅಮ್ಮವ, ಬೆನ್ನು ಅರ್ಧ ಕಾಣ್ತೈತಿಲ್ಲ ಅಂತ ಬಟ್ಟೆ ಇಕ್ಕೊಂಬಂದವಳೆ. ಹಾ, ಏಯ್ ಬಲು ನೋಡ್ಬೇಡ, ಆ ಯಮ್ಮ ತಿರುಗ್ ಬೈತಾಳೆ. ಈ ಕಡೆ ತಿರ್ಕೊಂಡು ತೆನೆ ಕೊಯ್ಯಿ ಸುಮ್ಮನೆ. ಅಲ್ಕಣೆ ಅಮ್ಮಣ್ಣಿ, ಈ ಪ್ರಮೀಳಮ್ಮ ಎತ್ತೋದ್ಲು, ಆ ಯಮ್ಮ ಬುತ್ತಿ ಓದ್ಕೊಂಡು ಹಂಗೆ ನಿಂತವಳೆ.
ಪ್ರಮು, ಎಲ್ಲಿ ಹೋಗಿದ್ದೀಯ ನೀನು? ಆ, ಎಷ್ಟು ಅಂತ ವೆಯ್ಟ್ ಮಾಡಲಿ ನಾನು? ಬಾ ಪ್ರಮು ಬೇಗ.
ಯಾ, ಇದ್ಯಾಕ್ ಸಣ್ಣಮ್ಮಯ್ಯ ಬುತ್ತಿ ಹೊತ್ಕೊಂಡು ಇಲ್ಗಾನ ಬಂದಿದ್ಯಾ? ಹಾ, ರಾಗಿ ಹೊಲ್ದಾಗ ಯಾರನ್ನ ಉಂಬಕ್ಕಾಕೈತೆ? ಈ ರಾಗಿ ತೆನೆ ಕೊಯ್ಯುವಾಗ ನಡಿ, ಅತ್ ನಡಿ. ಆ ಹುಣಸೆ ಗಿಡ ಐತಲ್ಲ, ಆ ಹುಣಸೆ ಗಿಡದ ಪಕ್ಕದಾಗ ಕಿತ್ ನಡಿ, ಅಲ್ಲಿ ಉಂಬನ. ನಿಂಗೆ ಆಡ್ ಮಾತ್ರ ಗೊತ್ತಾಗ್ಲಿಲ್ವೇ? ಇಲ್ಗಾನ ಹೊತ್ಕೊಂಬಂದಿದ್ಯಾ?
ಅಯ್ಯೋ ರಾಮ, ನನ್ಗೇನೆ ಗೊತ್ತು ನೀವು ಇಲ್ಲಿ ಊಟ ಮಾಡ್ತೀರೋ ಇಲ್ಲೋ ಅಂತನಾ? ಓ, ನನಗೇನು ಕನಸು ಬೀಳುತ್ತಾ ನೀವು ಹೊಲದಲ್ಲಿ ಊಟ ಮಾಡಲ್ಲ, ಆ ಕಡೆ ಹೊಲದಲ್ಲಿ ಊಟ ಮಾಡ್ತೀರಂತ? ಪ್ರಮು, ಏನು ಗೊತ್ತೇನೆ, ನಾನು ಬರಬೇಕಾದ್ರೆ ಅವನು ಕುಡ್ಕ ಸೀನಪ್ಪ ಮತ್ತೆ ಸಿಕ್ಕಿದ್ದ ಕಣೆ. ತುಂಬ ಹರ್ಟ್ ಮಾಡ್ದ ಕಣೆ. ನೀನು ಹೊಲ್ತಕ್ಕೆ ಹೋಗ್ಬೇಕಾದ್ರೆ ಈ ಥರ ಡ್ರೆಸ್ ಹಾಕೋಬೇಡ, ಮತ್ತು ಸೆಂಟೆಲ್ಲ ಹಾಕ್ಕೊಂಡಿದ್ಯಾ ನೀನು, ಪರ್ಫ್ಯೂಮ್ ಹಾಕೊಂಡು ಯಾರಾದರೂ ಹೊಲದತ್ರ ಹೋಗ್ತಾರಾ, ಹಾಗೆ ಹೀಗೆ ಅಂತ ನನಗಂತೂ ಸಾಕಷ್ಟು ತೊಂದರೆ ಕೊಟ್ಟ ಕಣೆ. ನಾನು ಕೊನೆಗೆ ಅಪ್ಪ, ನಿನ್ನ ಸಹವಾಸನೆ ಸಾಕು ಅಂತ ಹೇಳ್ದೆ. ಅವಾಗ ಸುಮ್ಮನಾದ ಕಣೆ. ಇಲ್ಲ ಕಣೆ ಪ್ರಮು, ಅವನಿಗೆ ಏನಾದರೂ ಮಾಡಿ ನಾನು ಬುದ್ಧಿ ಕಲಿಸ್ಬೇಕು ಪ್ರಮು. ನನಗೆ ತುಂಬ ಹಿಂಸೆ ಕೊಡ್ತಾನೆ ಕಣೆ.
ನೀನು ಒಳ್ಳೆ ಸಣ್ಣ ಬಿತ್ರಿ ಕಣ ಸಣ್ಣಮ್ಮಯ್ಯ ನೀನು. ಹಾಂ, ಆಯಪ್ಪಂತ ಯಾಕೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೆ ನೀನು? ಹ್ಞೂ, ಸರಿ ಕಣಣ್ಣ, ಆಯ್ತು. ನೀನೇ ದೊಡ್ಡನು, ನಿಂದೆ ದೊಡ್ಡದು ಅಂತ ಹೇಳಿ ಹೊಲ್ತಕ್ ಬರೋದು ಬಿಟ್ಟು ಆಯಪ್ಪಂತ ಯಾಕೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೆ ನೀನು ಅಂತಾಳೆ ಹೇಳು. ಯಾರನ್ನ ಮಾತು ಸಿಕ್ಕಿರಿ ಮಾತಾಡ್ಕೊಂಡು ನಿಂತ್ಕೊಂತೀಯ ಸುಮ್ಮನೆ. ಆಯಪ್ಪ ಕುಡ್ದಿರ್ತಾನೋಟ, ಅದು ಇದು ಅಂತ ಮಾತಾಡಿರ್ತಾನೆ, ನಿನಗೆ ಬೇಜಾರಾಗಿರ್ತೈತೆ, ಬಂದಿದ್ಯಾ. ಎಲ್ಲಾನು ಹೇಳಕ್ಕಾಗಲ್ಲ. ನಡಿ ಇನ್ನ, ಅತ್ತ ಕುಕಂಡು ಉಂಬಾನ, ಕೂಲೇರು ಹೊಟ್ಟೆ ಹಸ್ಕೊಂಡವ್ರಿ.
ಅಯ್ಯೋ, ಯಾಕೆ ಪ್ರಮೀಳ ಹಾಗೆ ಬೈತೀಯ? ನಾನೇನು ಮಾಡಿದೆ ಅಂತ ತಪ್ಪು? ನಾನು ಈ ಥರ ಡ್ರೆಸ್ ಮಾಡ್ಕೊಳ್ಳೋದು ತಪ್ಪಾ? ಮಾತಾಡೋದು ತಪ್ಪಾ? ನಾನು ಪರ್ಫ್ಯೂಮ್ ಹಾಕೊಳ್ಳೋದು ತಪ್ಪಾ? ನಾನು ಇದೇ ಥರ ತಾನೇ ಇರೋದು ಯಾವಾಗಲೂ. ನಿನ್ಗೆ ಅಷ್ಟು ಗೊತ್ತಾಗಲ್ವಾ? ನೀನು ನನಗೆ ಸಪೋರ್ಟ್ ಮಾಡಬೇಕು ಕಣೆ. ಯಾರ್ಯಾರಿಗೋ ಸಪೋರ್ಟ್ ಮಾಡಿದ್ರೆ ಹೇಗೆ? ಅವನು ಕುಡುಕ್ ಸೀನಪ್ಪನ, ಅವನಿಗೆ ಸಪೋರ್ಟ್ ಮಾಡ್ತೀಯ ನೀನು? ಅದಕ್ಕೆ ಕಣೆ ನನಗೆ ಬೇಜಾರಾಗೋದು ಪ್ರಮು. ಸರಿ ಆಯಿತು, ನಾನು ನಾಳೆನೇ ಬೆಂಗಳೂರಿಗೆ ಹೋಗ್ತೀನಿ.
ಯಾ ಸಣಮಯ್ಯೋ, ಸುಮ್ಮನೆ ಹಂಗಂದೆ ಬೇಜಾರು ಮಾಡ್ಕೋಬೇಡ ನೀನು. ಹ್ಞೂ, ನಾನು ಸುಮ್ಮನೆ ಹಂಗೆ ಅಂದಿದ್ದು, ನೀನು ತಿರ್ಗಿ ಅದಕ್ಕೆ ನಾ ಬೇಜಾರು ಮಾಡ್ಕೋಬೇಡ. ಅದಕ್ಕೆ ನಾನು ಊರಿಗೆ ಹೋಗ್ತೀನಿ, ಬೆಂಗ್ಳೂರಿಗೆ ಹೋಗ್ತೀನಿ ಅಂತೀಯ ನೋಡಿ ನೀನು. ಹಂಗೆ ಅನ್ಬೇಡ ಕಣ್ ಸಣಮಯ್ಯೋ. ಹ್ಞೂ ಸಣಮಯ್ಯ, ನಡಿ ಆ ಕಡೆಗೆ, ಬುತ್ತಿ ತಟ್ಟಿ ಇಳಿಸಿ ಉಂಬಂದು ನಡೀರಿ. ಕೂಲರುನು ಹೊಟ್ಟೆ ಹಸ್ಕೊಂಡವ್ರೆ, ನನಗೂ ಹೊಟ್ಟೆ ಹಸ್ತೈತೆ, ನಡೀರಿ ಉಂಬನ. ಅಕ್ಕ, ಏ ತೊಣಸಜ್ಜಿ, ಬರ್ರಿ ಉಂಬನ. ಬುತ್ತಿ ಹೊತ್ಕೊಂಬಂದ್ರು ಇನ್ನೂ ತೆನೆ ಕೊಯ್ತಾನೆ ಇದ್ದೀರಾ? ಬರ್ರಿ ಬರ್ರಿ, ಉಂಬನ್ ಬರ್ರಿ. ಏಯ್ ಬಾರೆ ಅಮ್ಮಣ್ಣಿ, ಹೋಗಿ ಉಂಬನ್ ಬಾ. ಆ ಅಮ್ಮಣ್ಣಿ ಕರಿತಾ ಇದ್ದಾಳೆ. ನನಗಂತೂ ಹೊಟ್ಟೆ ಹಸ್ತು, ಹೊಟ್ಟೆ ಹೋಗಿ ಬೆನ್ನಿಗೆ ಕಚ್ಕೊಂಡೈತ್ ಕಣೆ ಅಮ್ಮಣ್ಣಿ. ಹ್ಞೂ, ಎದ್ದ ಕಾಪಿ ಕುಡ್ದಾಳು, ಯಾತೂ ತಿಂದಿಲ್ಲ. ಬಾರೆ ಅಮ್ಮಣ್ಣಿ, ಹೋಗ ನಾವು. ಹ್ಞೂ ಹ್ಞೂ, ನಡಿ ಅಜ್ಜಿ. ಓಹೋ, ನಾನೇ ನಾಳೆನ ಉಪ್ಪಿಟ್ಟು ಕೇಸರಿ ಬಾತ್ ತಿನ್ಕೊಂಬಂದಿದ್ದೀನಿ ಎಂಬುದ್ರಂಗೆ ಹೇಳ್ತೀಯ ನೋಡು. ನಾನು ಏನು ಉಂಡಿಲ್ಲ, ನಾನು ಬರೇ ಹೊಟ್ಟೆಗೆ ಬಂದಿರೋದು. ನಡಿ ಉಂಬನ್ ಹೋಗಿ.
ಮಾತಾಡಿದ್ ಸಾಕು, ಬರ್ರಾಕ ಒತ್ತಾಕೈತ್ ಬರ್ರಿ. ಉಂಡು ಒಂದ್ ಕ್ಷಣ ಕೂಕಂಡು ಆಮೇಲೆ ಬಂದು ತೆನೆ ಕೊಯ್ಕೊಂಬಂದ್ ಬರ್ರಿ.
ಅಯ್ಯ ಅಯ್ಯ ಅಯ್ಯ, ಬಂದ್ವಿ ನಿಲ್ಸೆ ಅಮ್ಮಣ್ಣಿ ಅತ್ತ, ಒಂದೇ ಉಸಿರಿಗೆ ಏನ್ ಕರೀತೀಯ?
ಬಾರ್ಸಣಮಯ್ಯ, ನೀನು ಕೂಕ, ಉಂಬನ್ ಎಲ್ಲರೂ ಒಂದೇ ಸಲಿನ. ಪ್ರಮು, ನನಗೇನು ಊಟ ಬೇಡ ಕಣೆ. ಪಾಪ ಅವರಿಗೆ ಕೂಲಿ ಆಳುಗಳಿಗೆ ಮೊದಲು ಊಟ ಬಡಿಸು. ಬೇಕಾದ್ರೆ ಆಮೇಲೆ ನಾನು ಸ್ವಲ್ಪ ರೈಸನ್ನು ಸಾಂಬಾರು ತಿನ್ಕೋತೀನಿ. ಯಾಕಂತಂದ್ರೆ ಮನೆಯಲ್ಲಿ ನಾನು ಮ್ಯಾಗಿ ಮಾಡ್ಕೊಂಡು ತಿಂದು ಬಂದಿದ್ದೆ ಕಣೆ, ಅದರಿಂದ ಏನು ಹೊಟ್ಟೆ ಹಶ್ವಾಗಿಲ್ಲ. ಪಾಪ ಅವರಿಬ್ರಿಗೂ ಊಟ ಬಡಿಸು, ಆಮೇಲೆ ನಾನು ತಿನ್ಕೋತೀನಿ.
ಅಕ್ಕ ಗಿರ್ಜಕಯ್ಯ, ಬಾ ಉಂಬನ್ ಬಾ, ಎಲ್ಲರೂ ಜೊತೆ ಕೂಕಂಡು. ತಿರುಗಿ ನೀನ್ ಯಾಕೆ ಉಂಬ್ತೀಯ ಆಮೇಲೆ ಒಬ್ಳೇನಾ? ಬಾ ಕೂಕ ಉಂಬನ್ ಎಲ್ಲಾರುನು.
ಅಜ್ಜಿ ಪ್ಲೀಸ್, ಬಲವಂತ ಮಾಡಬೇಡಿ ನನ್ನ. ನನಗೆ ಈ ಥರ ಹೊಲದಲ್ಲೆಲ್ಲ ಊಟ ಮಾಡಬೇಕು ಅಂದರೆ ಇಷ್ಟ ಆಗಲ್ಲ. ನಾನು ಮನೆಗೆ ಹೋಗ್ಬಿಟ್ಟು ತಿರ್ಗಾ ಬಿಸಿ ರೈಸ್ ಮಾಡ್ಕೊಂಡು ತಿಂತೀನಿ. ನೀವು ಊಟ ಮಾಡಿ ಪ್ಲೀಸ್.
ಅಲ್ಲಲ್ಲ, ಶೇನ್ ಬಿತ್ರಿ ಕಣೆ ಅಮ್ಮಣ್ಣಿ ನೀನು. ಹಾಂ, ಏನಂಗಾರ ಹೊಲ್ತಾಗ ಉಂಡ್ರೇನು ಗಂಟ್ಲೆ ಇಳಿಯಲ್ವೇನೋ ಈ ಅಮ್ಮಣ್ಣಿಗೆ. ಹಾಂ, ಸರ್ಕಣೆ ಅಮ್ಮಣ್ಣಿ, ಆಯ್ತು, ಮಂತಗೆ ಹೋಗಿ ಉಣ್ಣಮ್ಮ, ಈಗೇನು ಬೇಡ ಅಂದರಿ ಯಾರು.
ಅಜಯ್, ತೊಣಸಜ್ಜಿ, ಉಣ್ರಿ, ನೀವಿಬ್ರು ಉಣ್ರಿ. ಆಮೇಲೆ ನಾನು ಸಣಮಯ್ಯ ಆಮೇಲೆ ಇಬ್ರು ಕೂಕೊಂಡು ಉಮ್ತೀವಿ, ನೀವಿಬ್ರು ಉಣ್ರಿ.
ಅಲ್ಲ ಕಣೆ ಅಮ್ಮಣ್ಣಿ, ನಾವಿಬ್ರು ಉಂಬಕ್ಕಾಕೈತೆ? ನೀವು ಕುಕಳ್ರಿ, ನೀವು ಉಣ್ರಿ. ಓ my dear Pramila, ನನಗೆ ಉಂಬಕ್ಕಿಕ್ಕಲ್ವಾ ನೀನು? ಊಟ ಬಡಿಸಲ್ವಾ?
ಅಯ್ಯೋ ದೇವ್ರಿ, ಈ ಕುಡ್ಕ ಮತ್ತೆ ಇಲ್ಲಿಗೂ ಹುಡಿಕಮ್ಮನ್ನ. ಇಲ್ಲಿ ಏನ್ ಮಾಡ್ತಾನೋ, ಏನ್ ಮಾತಾಡ್ತಾನೋ. ದೇವ್ರೇ, ನೀನೇ ಕಾಪಾಡ್ಬೇಕಪ್ಪ ನಮ್ಮನ್ನ.